ಅಣ್ಣ, ಏನು ಅನ್ಸುತ್ತೆ ಅಣ್ಣ?
ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಯಾರು ಇಷ್ಟ?
ಬಿಗ್ ಬಾಸಲ್ಲಿ ನನಗೆ ಗಿಲ್ಲಿ ಅವ್ರು ಇಷ್ಟ.
ಗಿಲ್ಲಿ ಯಾಕೆ ಇಷ್ಟ ಅಣ್ಣ?
ಗಿಲ್ಲಿ ತುಂಬ ಚೆನ್ನಾಗಿ ಎಲ್ಲರೂ ರೋಸ್ಟಿಂಗ್ ಮಾಡ್ತಾ ಇದ್ದಾರೆ. ಮತ್ತು ಅವ್ರ ಕಾಮಿಡಿ ತುಂಬ ಚೆನ್ನಾಗಿದೆ. ಹಾಗಾಗಿ ಗಿಲ್ಲಿ.
ಸರ್, ಎಷ್ಟೋ ಜನ ಕಾಮಿಡಿನೇ ಒಂದು ಮುಳಿವಾಗುತ್ತೆ ಹಂಗೆ ಹಿಂಗೆ ಅಂತ ಹೇಳ್ತಿದ್ದಾರೆ
ಮತ್ತು ಹ್ಞೂ ಸರ್, ಇಲ್ಲ, ಅವರು ವೈಯಕ್ತಿಕವಾಗಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಎಲ್ಲಾನು. ಅವ್ರ ರಿಯಾಲಿಟಿ ಏನಿದೆ ರಿಯಾಲಿಟಿನ ತೋರಿಸ್ತಾ ಇದ್ದಾರೆ ಬಿಗ್ ಬಾಸಲ್ಲಿ. ಬೇರೆಯವ್ರಿಗೆಲ್ಲ ಅವರೆಲ್ಲ ಬೇರೆ ಥರ ಮಾತಾಡ್ತಾ ಇದ್ದಾರೆ. ಇವ್ರು ರಿಯಲ್, ಅವ್ರ ರಿಯಲ್ ಏನಿದೆ ಅದನ್ನ ತೋರಿಸ್ತಾ ಇದ್ದಾರೆ. ನಾರ್ಮಲ್ ಆಗಿ ಅವ್ರದ್ದು ಬೇರೆ ಶೋಗಳೆಲ್ಲ ನೋಡಿದ್ವಲ್ಲ, ಅಲ್ಲೇನಿದೆ ಅದನ್ನೇ ಮಾತಾಡ್ತಾ ಇದ್ದಾರೆ.
ಸರ್. ಅಶ್ವಿನಿ ಅಶ್ವಿನಿ ಗೌಡ ಮತ್ತೆ ಗಿಲ್ಲಿ ಅವ್ರ ಬಗ್ಗೆ ಏನ್ ಹೇಳ್ತೀರಾ
ಅಶ್ವಿನಿ ಗೌಡ ಅವರು ತುಂಬ ಫೇಕ್ ಅವರು, ಹೆವಿ ಫೇಕ್ ಆಗಿ ಮಾತಾಡ್ತಾ ಇದ್ದಾರೆ. ಅಶ್ವಿನಿ ಗೌಡ heavy fake.
Sir? ಈಗ ಗಿಲ್ಲಿ ಮತ್ತೆ ಕಾವ್ಯ ಲವ್ ಸ್ಟೋರಿ ಹೇಗಿದೆ ಸರ್? ನಿನ್ನೆ ಒಂದು ಶಿವರಾಜ್ ಜೊತೆ ಡ್ಯಾನ್ಸ್ ಆಡಿದ್ರು, ಅದು ಅವ್ರಿಗೆ ಒಂಥರ ಬಗ್ಗಿ ಬಗ್ಗಿ ನೋಡೋದು ಆ ಥರ ಎಲ್ಲ ಮಾಡಿದ್ರು
ಹಾಂ, ಆ ಲವ್ ಸ್ಟೋರಿ ಎಲ್ಲ ನಮ್ಗೆ ಗೊತ್ತಿಲ್ಲ ಸರ್, ಅಲ್ಲೇ ಹೋಗಿ ನೋಡಬೇಕು ಲವ್ ಸ್ಟೋರಿ ಎಲ್ಲ. ಆ ಲವ್ ಸ್ಟೋರಿ ಬಗ್ಗೆ ಎಲ್ಲ ನಾವೆಲ್ಲ ಹೇಳಲ್ಲ. ಬಟ್ ಅಲ್ಲಿ ಗಿಲ್ಲಿ ಅವ್ರು ತುಂಬ ಚೆನ್ನಾಗಿ ಆಡ್ತಾರೆ. ಅವ್ರು ಹಳ್ಳಿಯಿಂದ ಬಂದಿದ್ದಾರೆ, ಗಿಲ್ಲಿ ಅವ್ರು ಗೆದ್ದು ಬರಬೇಕು ಅಂತ ನಮ್ಮದು ಇದು.
ಸರ್, ಸ್ಟಾರ್ಟಿಂಗ್ ರಿಷಾ ರಿಷಿಕಾ ಅವ್ರು ಬಂದಾಗ ಗಿಲ್ಲಿ ಅವ್ರ ಜೊತೆನೇ ಫೇವರ್ ಆಗಿದ್ರು.
ಹಾಂ,
ಈಗ ಅವ್ರಿಗೆ ಅಪೋಸಿಟ್ ಅಪೋಸಿಟ್ ಆಗಿ ಮಾತಾಡ್ತಾ ಇದ್ದಾರೆ ರಿಷಿಕಾ ಅವರು.
ಯಾರು ರಿಷಿಕಾ ಅವರಾ? ಅದೆಲ್ಲ ಗೊತ್ತಿಲ್ಲ ಸರ್.
ಸರ್. ಈಗ ಗಿಲ್ಲಿ ಮತ್ತೆ ಕಾವ್ಯ ಇಬ್ರು ಸ್ಟಾರ್ಟಿಂಗು ಅವಳನ್ನ ಗಿಲ್ಲಿ ಬಿಟ್ಕೊಡಲ್ಲ, ಗಿಲ್ಲಿ ಕಾವ್ಯನ್ ಬಿಟ್ಕೊಡಲ್ಲ, ಕಾವ್ಯ ಗಿಲ್ಲಿ ಬಿಟ್ಕೊಡಲ್ಲ, ಇವ್ರ ಇದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ?
ಸರ್, ಮುಂದೆ ಹೋಗ್ತಾ ಹೋಗ್ತಾ ಸರಿ ಹೋಗ್ಬೋದು.
ಹಾಂ ಸರ್, ಕರ್ನಾಟಕ ಜನತೆಗೆ ಗಿಲ್ಲಿ ಪರವಾಗಿ ಏನ್ ಹೇಳ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ರೂ ಹಳ್ಳಿಯಿಂದ ಬಂದಿರೋಂಥ ಒಂದು ಒಬ್ಬ ಹಳ್ಳಿ ಹುಡುಗ ಅವನು. ಗಿಲ್ಲಿಗೆ ಎಲ್ಲರೂ ವೋಟ್ ಮಾಡಿ ಗಿಲ್ಲಿನ ಗೆಲ್ಸಿ ಅಂತ ಹೇಳ್ತೀನಿ.